Hosakote ತಾಲೂಕಿನ ಸಮೇತನಹಳ್ಳಿ ಗ್ರಾಮದ ಶ್ರೀ ಉದ್ಭವ ಶನೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಹಾಗೂ ನಲವತ್ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮೇ ತಿಂಗಳ ಅಂತ್ಯದ ಮೂವತ್ತೊಂದನೇ ತಾರೀಕಿನಂದು ಜೂನ್ ತಿಂಗಳ ಹತ್ತನೇ ತಾರೀಕಿನ ತನಕ ಹತ್ತು ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವ ಹಿನ್ನೆಲೆ ಶನಿವಾರ ಶ್ರೀ ಶನೇಶ್ವರ ಸ್ವಾಮಿ ದಶಮಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಬ್ರಹ್ಮರಥೋತ್ಸವವು ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಇನ್ನು ರಥೋತ್ಸವ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯ mtbnagaraj ಭೇಟಿ ನೀಡಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಸತತವಾಗಿ ನಲವತ್ನಾಲ್ಕು ವರ್ಷಗಳಿಂದ ವಾರ್ಷಿಕೋತ್ಸವ ಹಾಗೂ ಹನ್ನೊಂದು ವರ್ಷಗಳಿಂದ ದೇವರ ವಿಗ್ರಹದೊಂದಿಗೆ ಬ್ರಹ್ಮರಥೋತ್ಸವ ನೆರವೇರಿಸಿಕೊಂಡು ಬರುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಮೇತನಹಳ್ಳಿ ಗ್ರಾಮದಲ್ಲಿ shaneshwara ಸ್ವಾಮಿ ವಾರ್ಷಿಕೋತ್ಸವ ಮತ್ತು ಹತ್ತನೇ ವರ್ಷದ ಬ್ರಹ್ಮರಥೋತ್ಸವ. ಇದು ಸುಮಾರು ಹತ್ತು ವರ್ಷಗಳಿಂದ ದೇವಾಲಯದ ಟ್ರಸ್ಟು ಮತ್ತು ದಾನಿಗಳು, ಮಹಾದಾನಿಗಳ ಆಶ್ರಯದಲ್ಲಿ ಈ ಬ್ರಹ್ಮರಥೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಬೆಳಗ್ಗೆಯಿಂದ ಸಾವಿರಾರು ಭಕ್ತರು ಈ ಬ್ರಹ್ಮರಥೋತ್ಸವ ಮತ್ತು ದೇವಾಲಯಕ್ಕೆ ಭೇಟಿ ಕೊಟ್ಟು ದೇವರ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡ್ಕೊಂಡು ಸಾವಿರಾರು ಜನ ಈಗಾಗಲೇ ಹೋಗಿದೆ. ಆಗಲೇ ಬರುವಂಥ ಎಲ್ಲ ಭಕ್ತಾದಿಗಳು ಕೂಡ ದಾಸೋಹ ದಾಸೋಹವನ್ನು ಕೂಡ ಏರ್ಪಡಿಸಲಾಗಿದೆ. ಅದರಲ್ಲಿ ಕೂಡ ಸಾವಿರಾರು ಜನ ಭಕ್ತರು ಪ್ರಸಾದ, ಪಾನಕ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡಿ ದೇವರ ಅನುಗ್ರಹವನ್ನು ಪಡೆದು ಭಾಳಷ್ಟು ಭಕ್ತರಿಗಾಗಲೇ ಹೋಗ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದಕ್ಕೆ ಕೊಟ್ಟಂಥ ಸಹಕಾರ, ಪ್ರೋತ್ಸಾಹ, ದಾನ ಮತ್ತು ಮಹಾದಾನಿಗಳು ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ shaneshwara ಸ್ವಾಮಿ, ಮಂಜುನಾಥ ಸ್ವಾಮಿ, ಎಲ್ಲ ದೇವರುಗಳು ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ, ಆ ಭಕ್ತರ ಒಂದು ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ಈ ವರ್ಷ ಚೆನ್ನಾಗಿ ಮಳೆ ಆಗಲಿ, ಬೆಳೆ ಆಗಲಿ, ರೈತರು ಸಾರ್ವಜನಿಕರು ಸಮೃದ್ಧಿಯಿಂದ ಇರಲಿ ಅಂತೇಳಿ ನಾನು shaneshwara ದೇವರಲ್ಲಿ ಜನರ ಪರವಾಗಿ ಪ್ರಾರ್ಥನೆ ಮಾಡಿ ನಾನು ಕೇಳ್ಕೊಳ್ತೀನಿ.
hoskote ತಾಲೂಕು ಸ ಅನಗೊಂಡಹಳ್ಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಸಮೇತನಹಳ್ಳಿ ಗ್ರಾಮದಲ್ಲಿ ನಲವತ್ನಾಲ್ಕನೆಯ ವಾರ್ಷಿಕೋತ್ಸವವನ್ನು ವರ್ಷ ವರ್ಷನೂ ಶನಿದೇವರ ಹುಟ್ಟಿದ ದಿವಸ ಪ್ರತಿಯೊಬ್ಬರು ಪ್ರತಿ ಸುತ್ತಮುತ್ತಲು ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ನಲವತ್ನಾಲ್ಕನೆಯ ವಾರ್ಷಿಕೋತ್ಸವ ಜಾತ್ರಾ ಮಹೋತ್ಸವವನ್ನು ಇವತ್ತು ಸಮೇತನಹಳ್ಳಿ ಗ್ರಾಮದಲ್ಲಿ ಆಚರಿಸ್ತಿದ್ದಾರೆ.
ಮುನ್ವರಪ್ಪನವರ ನೇತೃತ್ವದಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಆಗಿ ಈಗ ಅವರು ತೀರೋಯ್ತು ಆದ್ಮೇಲೆ ಶಾಂತಪ್ಪನವರೇ ಮಗ ಆದಂಥ ಶಾಂತಪ್ಪನವ್ರು ಕೂಡ ಈ ದೇವಸ್ಥಾನ ಉಸ್ತುವಾರಿ ವಹಿಸ್ಕೊಂಡು ಪೂಜಾ ಪುನಸ್ಕಾರಗಳೆಲ್ಲ ಮಾಡ್ಕೊಂಡು ನಲವತ್ನಾಲ್ಕನೇ ವಾರ್ಷಿಕೋತ್ಸವ ಮಾಡ್ಕೊಂಡು ಮತ್ತೆ ಈ ರಥೋತ್ಸವ ಕೂಡ ಹತ್ತು ವರ್ಷ ಹತ್ತು ವರ್ಷದಿಂದ ಈ ರಥೋತ್ಸವ ಕೂಡ ಊರಿನ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಇವತ್ತು ಸಾವಿರಾರು ಜನಗಳಿಗೆ ಅನ್ನದಾನ ಸಮರ್ಪಣೆ ಮಾಡಿ ಸಾಯಂಕಾಲ ಶನಿದೇವರ ನಾಟಕ ಕೂಡ ಪ್ರದರ್ಶನ ಮಾಡಿ ಇವತ್ತು ಪ್ರತಿ ವರ್ಷವೂ ಕೂಡ ಶಾಂತಪ್ಪನವರೇ ಶನಿದೇವರ ಪಾಪ ಕಥೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಸಮೇತನಹಳ್ಳಿ ಗ್ರಾಮದ ಎಲ್ಲ ಈ ಶನಿದೇವರ ಭಕ್ತ ಮಹಾಶಯಗಳಿಗೂ ಕೂಡ ನಾನು ಅಭಿನಂದಿಸುತ್ತಾ ಈ ಹತ್ತನೇ ಜಾತ್ರೋತ್ಸವ ಮಹೋತ್ಸವವನ್ನು ವರ್ಷ ವರ್ಷನೂ ಬಹಳ ವಿಜೃಂಭಣೆ ಸಂಭ್ರಮ ಸಡಗರದಿಂದ ಊರೆಲ್ಲರೂ ಕೂಡ ದೀಪಾಲಂಕಾರ ಮಾಡ್ಕೊಂಡು ಎಲ್ಲ ದೇವರುಗಳು ಕೂಡ ಮೆರವಣಿಗೆ ಮಾಡ್ಕೊಂಡು ಇವತ್ತು ಬಹಳ ಅದ್ದೂರವಾಗಿ ಸಮೇತನಹಳ್ಳಿ ಗ್ರಾಮದಲ್ಲಿ ವರ್ಷ ವರ್ಷನೂ ಮಾಡ್ತಾ ಇದ್ದಾರೆ. ನಾವು ಸಹ ವರ್ಷ ವರ್ಷನೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಸಮಾಜದ ಮುಖಂಡರುಗಳು ಎಲ್ಲ ಕೂಡ ಬಂದು ಈ ಶನಿದೇವರ ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸಿ ಬಹಳ ಭಕ್ತಿ ಶ್ರದ್ಧೆ ಭಕ್ತಿಯಿಂದ ಈ ಪೂಜಾ ಪುನಸ್ಕಾರಗಳು ಮಾಡ್ಕೊಳ್ತಿದ್ದಾರೆ. ಎಲ್ಲ ನಮ್ಮ ಶನಿ ಶನಿದೇವರ ಕೃಪೆಯಿಂದ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಒಳ್ಳೆ ಕರುಣಿಸ್ಲಿ ಅಂತ ಹೇಳ್ತಾ ನಾನು ಶಾಂತಪ್ಪನವ್ರ ಕುಟುಂಬದವ್ರು ಕೂಡ ದೇವರು ಶನಿದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಓಂ ಶಂ shaneshwara ಸ್ವಾಮಿಯೇ ನಮಃ. ಇಲ್ಲಿ ವರ್ಷ ವರ್ಷ ನಲವತ್ತೆಂಟು ವರ್ಷಗಳಿಂದ ಪೂಜಾ ಕಾರ್ಯಕ್ರಮಗಳು ನಮ್ಮ ತಂದೆಯವರು ನಡೆಸ್ತಾ ಇದ್ರು. ಈಗ ನಾವು ಹತ್ತನ್ನೆರಡು ವರ್ಷದಿಂದ ನಾವು ನಡೆಸ್ತಾ ಇದ್ದೀವಿ. ಬ್ರಹ್ಮರಥೋತ್ಸವವನ್ನು ಸದಾ ವರ್ಷನೂ ಚೆನ್ನಾಗಿ ನಡೆಸ್ತೀವಿ.
ಸರ್, ಇಲ್ಲಿ ಏನು ವಿಶೇಷ? ಭಕ್ತಾದಿಗಳಿಗೆ ಏನು ಆಸೆ ಇದೆ, ಅವರ ಕೋರಿಕೆ ಏನು ನೆರವೇರ್ತಾ ಇದೆ?
ಅವ್ರು ಏನು ಅಂದ್ಕೊಂಡ್ರೆ ಅವ್ರ ಕೋರಿಕೆ ಚೆನ್ನಾಗಿ ಈಡೇರ್ತಾ ಐತೆ. ಅವರೇ ಬಂದು ನಮ್ಗೆ ಹೇಳ್ತಾ ಇದ್ದಾರೆ.
ಸರ್, ಪ್ರಾರಂಭದಲ್ಲಿ ಜನ ಹೇಗಿದ್ರು, ಈಗ ಹೇಗೆ ಬರ್ತಾ ಇದ್ದಾರೆ, ಅದೆಲ್ಲ ಏನು ಕಾರಣ?
ಸ್ವಾಮಿನ ಕಾರಣ, ಸ್ವಾಮಿಯಿಂದಲೇ ಎಲ್ಲ ನಡೀತಾ ಇರೋದು.
ಭಗವಂತನಲ್ಲಿ ಬಂದು ಅವರು ಏನೇ ಇಷ್ಟಾರ್ಥಗಳನ್ನು ಕೇಳಿಕೊಂಡರೂ ಸಹ ಆ ಭಗವಂತ ನೆರವೇರಿಸಿಕೊಡ್ತಾ ಇದ್ದಾನೆ.
ಅವ್ ಅಲ್ಲಿ ಸ್ವಾಮಿಗೆ ತೈಲಾಭಿಷೇಕ ಮಾಡೋದಾಗಿರ್ಬೋದು, ಎಳ್ಳುಬತ್ತಿ ಹಾಕಿ ಅವರು ಒಂದೊಂದು ಬೇಡ ಬಲ ಆಗಿರ್ಬೋದು ನಡೀತಾ ಇದೆ.
ಆದ್ದರಿಂದ ವಿಶೇಷವಾಗಿ ತೈಲಾಭಿಷೇಕ ನಡೀತಾ ಇದೆ. ಆದ್ರಿಂದ.
ನಮ್ಮ ಹೆಸರು ಶ್ರೀನಿವಾಸ ಅಂತ, ಪ್ಯಾರಾಮಿಲಿಟರಿ ಎಕ್ಸ್ ಸರ್ವಿಸ್ ಮ್ಯಾನ್. ನೀಲಾಂಜನ ಸಮಾಭಾಸ್ಯಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ shaneshwara ಹೇಳ್ತಾ, ಈ ಸಮೇತನಹಳ್ಳಿ ಗ್ರಾಮ, ಅನಗೊಂಡನಹಳ್ಳಿ ಹೋಬಳಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಸೇರ್ತಕ್ಕಂಥ ದಿವಂಗತ ಮುನಿಮಾರಪ್ಪನವರು ಸ್ವಾಮೀಜಿಯವರು, ದಿವಂಗತ ಸಂಜೀವ ಮೂರ್ತಿಗಳ ನೇತೃತ್ವದಲ್ಲಿ ಸುಮಾರು ನಲವತ್ತು ನಾಲ್ಕನೇ ವರ್ಷ ನಲವತ್ತ ನಾಲ್ಕು ವರ್ಷನೇ ವರ್ಷದಿಂದ ಸುದೀರ್ಘವಾಗಿ ವಾರ್ಷಿಕೋತ್ಸವ ನಡ್ಕೊಂಡು ಸುಮಾರು ಇಲ್ಲಿ ಹನ್ನೊಂದು ಹತ್ತನ್ನೊಂದು ದಿವಸದಿಂದ ತೈಲಾಭಿಷೇಕ, ನೀಲಾಭಿಷೇಕ, ತುಪ್ಪಾಭಿಷೇಕ, ಎಣ್ಣೆಯಾಭಿಷೇಕ.
ಎಲ್ಲ ಸುಮಾರು ಎಂಟು ಒಂಬತ್ತು ದಿವಸಗಳಿಂದ ದೀರ್ಘವಾಗಿ ನಡ್ಕೊಂಡು ಬಂದು ನಿನ್ನೆ ಎಂಟನೇ ದಿವಸ ಕಲ್ಯಾಣೋತ್ಸವ ಆಗಿ ನಡೆದು ಇವತ್ತು ಬ್ರಹ್ಮರಥೋತ್ಸವ ನಡೀತಾ ಇದೆ. ಆ ಬ್ರಹ್ಮರಥೋತ್ಸವದಲ್ಲಿ ಹತ್ತನೇ ವರ್ಷದ ದಿನನಿತ್ಯ ಅನ್ನದಾನ ಮಹೋತ್ಸವ ನಡ್ಕೊಂಡು ಇವತ್ತು ಹತ್ತನೇ ದಿವಸದಲ್ಲಿ ಹತ್ತನೇ ವರ್ಷ ಕಂಟಿನ್ಯೂ ಆಗಿ ರಥೋತ್ಸವ ನಡ್ಕೊಂಡು ಬರ್ತಾ ಇದೆ.
ಹಂಗೆ ಬರ.
ಈ ಜನ ಸೇರಿ ಬಂದು ಬಂದ ಈ ಜನದ ವಿಜೃಂಭಣೆ ಸಾಕಾಗದೆ ಅಲ್ಲಿ ಸುಮಾರು ಅನ್ನದಾನ ನಡ್ಕೊಂಡು ಈ ದಿನ ಸಾಯಂಕಾಲ ಸ- ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಅನ್ನೋ ಪೌರಾಣಿಕ ನಾಟಕ ಏರ್ಪಡಿಸಲಾಗುತ್ತದೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಆ ಶನೇಶ್ವರ ಪಾದಗಳಿಗೆ ಒಂದು ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರಿಗೂ ಕೋರಿದ್ದೇನೆ.